Welcome back. ಹಣ ಅಂದ ತಕ್ಷಣ ಲಕ್ಷ್ಮೀ ಸಮಾನ, ಅದನ್ನು ಕಣ್ಣು ಗೊತ್ಕೊಂಡು ನಾವು ದೇವ್ರ ಮನೇಲಿ ಇಡ್ತೀವಿ ಅಥವಾ ಅಲ್ಮಾರ ಬೀರುನಲ್ಲಿ ಇಡ್ತೀವಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ಅಂತ. ಆದರೆ ಇಲ್ಲಿ ಹಂಗಲ್ಲ, ACB ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಆ ಹಣ ತಗೊಂಡೋಗಿ ಪ್ರತಿದಿನ ನಾವು ನೀರು, ಕೊಳಚೆ ನೀರು, ಯಾವುದೋ ನೀರು ಹಾಕ್ತಿರ್ತೀವಲ್ಲ, ಆ ನೀರು ಹೋಗುವ ಪೈಪಲ್ಲಿ ಈ ಹಣವನ್ನು ತುರುಕಿದ್ದಾರೆ. ಎಷ್ಟು? 4-5 ಲಕ್ಷ ರೂಪಾಯಿ. ಯಪ್ಪ, ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಯಾರು. ಬಲಭಾಗದಲ್ಲಿ ನೋಡ್ತಾ ಇರೋರು ಅವರೇ ಮಹಾನುಭಾವರು, ಕಲಬುರಗಿಯ PWD junior engineer. ಅವರ ಮನೆಯಲ್ಲಿ ACB raid ಮಾಡಿದಾಗ ಒಂದಷ್ಟೊತ್ತು ಸತಾಯಿಸಿದ್ದಾರೆ, ಬಾಗಿಲು ತೆಗ್ದಿಲ್ಲ. ಅದಾದ್ಮೇಲೆ ಕೀ ಕೊಟ್ಟಿಲ್ಲ, ಸತಾಯಿಸಿದ್ದಾರೆ. ಕೊನೆಗೆ ಬಂದರು ಆಚೆಗೆ, ACB ಅವ್ರು ಸುಮ್ಮನೆ ಇರ್ತಾರಾ, ನೀವು ಚಾಪೆ ಕೆಳಗೆ ತೋರಿದ್ರೆ ರಂಗೋಲೆ ಕೆಳಗೆ ತೋರ್ತೀವಿ ನಾವು ಅಂತ ಎಲ್ಲ ಕಡೆ ಚೆಕ್ ಮಾಡಿದ್ರು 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 ಮಾಡಿದ್ರು. ಫೈನಲಿ ಅವ್ರು ಕಂಡಿಡಿದ್ರು ಈ ನೀರು ಹೋಗೋ ಪೈಪಲ್ಲಿ ಏನೋ ಇದೆ ಅಂತ. ಪ್ಲಂಬರ್ ಕರ್ಸಿದ್ರು, ಪ್ಲಂಬರ್ ಕಟ್ ಮಾಡಿಸಿದ್ರು, ಅಂದರೆ ಆ ಪೈಪ್ ಕಟ್ ಮಾಡಿದ್ರು ಪ್ಲಂಬರು. ಆಗ ನೋಡಿ ಪ್ಲಂಬರು ಏನು ಕೈಯಲ್ಲಿ ಕಂತ್ ಕಂತ ಎತ್ತೆತ್ತೆತ್ತೆ ಹಾಕ್ತಾ ಅದೊಂದು ಬಕೆಟ್ಗೆ ಹಾಕ್ತಾರೆ, ಬಕೆಟ್ ಫುಲ್ ಅಂದ್ರೆ 4-5 ಲಕ್ಷ ರೂಪಾಯಿ ಇದೆ. ಅಷ್ಟನ್ನ ಮೇಲ್ಗಡೆ ಹೋಗಿ ಆ ಲಕ್ಷಗಟ್ಟಲೆ ಕಂತೆನ ಟಗಡಗ ಒಂದಿಂದ ಒಂದಿಂದ ಎಲ್ಲ ಹಾಕ್ಬಿಟ್ಟವ್ರ ಮೇಲಿಂದ ಕಂಡಿಡಿದ್ರು. ಗೊತ್ತಾಯ್ತು ನೋಡ್ರಪ್ಪ, ಇದು ಕತೆ. ಭ್ರಷ್ಟಾಚಾರಿಗಳು ಅಂದರೆ ಯಾರು ಅಂದರೆ ನಾವು ಹೇಳ್ಬೇಕಾಗಿಲ್ಲ, ನೀವು ಕಣ್ಣಾರೆ ನೋಡ್ತಿದ್ದೀರ. ಶಾಂತನಗೌಡ ಸಾಹೇಬ್ರು ಕಲಬುರಗಿಯವರು, JE junior engineer ಆಗಿ ಕೆಲಸ ಮಾಡ್ತಿದ್ದಾರೆ. ನಾನು ಸಹೋದ್ಯೋಗಿ ಹೇಳ್ತೀನಿ, ಒಂದು ಸ್ವಲ್ಪ ವರ್ಷ ಆದರೆ ರಿಟೈರ್ಡ್ ಆಗ್ಬಿಡ್ತಿದ್ರು ಅಂತ. ಅಲ್ಲಿ ತನಕ ಇನ್ನೇನೇನು ಮಾಡ್ಕೊಂಡ್ಬಿಡ್ತಿದ್ರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಗರಿ ಗರಿ ನೋಟು ಆ ನೀರಿನ ಪೈಪಲ್ಲಿ ಸಿಕ್ಕಿದೆ ಲಕ್ಷಗಟ್ಟಲೆ. ಇನ್ನು ಹೊರಗಡೆ ಸಿಕ್ಕಿರೋದು ಒಂದೆಷ್ಟು 4 ಲಕ್ಷ 40 ಲಕ್ಷ ಏನೋ ಅಂತೆ. ನೋಡೋಣ, ಸಂಜೆ ತನಕ ಬರುತ್ತೆ ರಿಪೋರ್ಟು ಏನೇನಾಯಿತು ಅಂತ. ಅಭಿ ಪಿಕ್ಚರ್ ಬಾಕಿ ಹೇ, ಮುಂದಕ್ಕೆ ಹೋಗೋಣ.